ಭಾವಿಸ್ಕೋಬೇಕಾಗ್ತದೆ. ನೀರನ್ನ ಒಳ್ಳೆ ನೀರು ಕೊಟ್ಟರೆ ಆರೋಗ್ಯವಾಗಿ ನಮ್ಮ ಜನನ ಕಾಪಾಡಲಿಕ್ಕೆ ಸಾಧ್ಯ ಅಂತಕ್ಕಂಥದ್ದು ಇವತ್ತು ಕೇಂದ್ರ ಸರ್ಕಾರ ಅರ್ತು ಏನು ಜಲ್ ಜೀವನ್ ಮಿಷನ್ ಅಡಿನಲ್ಲಿ ಪ್ರತಿಯೊಂದು ಮನೆ ಮನೆಗೂ ಕೂಡ ನೀರನ್ನ ಕೊಡಬೇಕು, ನಲ್ಲಿಯನ್ನು ಕೊಡಬೇಕು, ಮನೆ ಮನೆ ಗಂಗೆ ಅಂತಕ್ಕಂಥ ನಿಟ್ಟಿನಲ್ಲಿ ಸನ್ಮಾನ್ಯ ಸೋಮಣ್ಣವರೇ ಇದಕ್ಕೆ ಸಚಿವರಿದ್ದಾರೆ ಜಲ್ ಜೀವನ್ಗೆ ಇದಕ್ಕೆಲ್ಲ. ಹಾಗಾಗಿ ನೀರಿಂದ ಎಲ್ಲೇ ಸಮಸ್ಯೆ ಬಂದರೂ ಕೂಡ ಅಲ್ಲಿ ಅದನ್ನು ವ್ಯವಸ್ಥಿತವಾಗಿ ಮಾಡಲಿಕ್ಕೆ ಕೇಂದ್ರ ಸರ್ಕಾರನೂ ಕೂಡ ನಮ್ಮ ಜೊತೆ ಇದೆ. ಸನ್ಮಾನ್ಯ ಸೋಮಣ್ಣವರು ರೈಲ್ವೆ ಮತ್ತು ನೀರು ಅಲ್ಲ, ಅದಕ್ಕೇನಂತಾರೆ, ಜಲಶಕ್ತಿ ಈ ಒಂದು ಮಂತ್ರಾಲಯಕ್ಕೆ ಕೆಲಸವನ್ನು ಮಾಡ್ತಾ ಇದ್ದಾರೆ. ಖಂಡಿತ ಅದು ಇನ್ನೂ ಕೂಡ ನಮ್ಮ ಭಾಗಕ್ಕೆ ಹೆಚ್ಚಿನ ರೀತಿಯಲ್ಲಿ ನಾವಾಗಲೇ ನಾವು AW ಅವರೆಲ್ಲ ಕೂತು ಮಾತಾಡಿದ್ದೇವೆ, ಎಲ್ಲೆಲ್ಲಿ ನೀರಿನ ವ್ಯವಸ್ಥೆ ಇದೆ ಮತ್ತು ಬೇಸಿಗೆನಲ್ಲಿ ನಾವು ಎದುರಿಸಿದಂಥ ಸಮಸ್ಯೆಗಳು ನೀರಿಂದು ಎಲ್ಲೆಲ್ಲಿ ಆಗ್ತದೆ. ಆ ಸಂದರ್ಭದಲ್ಲಿ ಟ್ಯಾಂಕರ್ನಲ್ಲಿ ಒದಗಿಸೋದಕ್ಕಿಂತ ಮುಂಚೆ ನಾವು ಒಂದೊಂದು ಓವರ್ ಹೆಡ್ ಟ್ಯಾಂಕ್ಗಳಿಗೆ ಇಂಟರ್ಲಿಂಕ್ ಕನೆಕ್ಷನ್ ಮಾಡಿ ಯಾವ್ದಾದ್ರು ಊರಲ್ಲಿ ನೀರು ಫೇಲ್ ಆದರೆ ತಾತ್ಕಾಲಿಕವಾಗಿ ಬೇರೆ ಊರಿಂದನೂ ಕೂಡ ಆ ಟ್ಯಾಂಕರ್ ಓವರ್ ಹೆಡ್ ಟ್ಯಾಂಕಿಂದ ಕೊಡಲಿಕ್ಕೆ ವ್ಯವಸ್ಥೆ ಮಾಡೋಕ್ಕೂ ಕೂಡ ನಾವೀಗಾಗಲೇ ಒಂದು ಪ್ಲ್ಯಾನನ್ನು ಕೂಡ ಮಾಡ್ತಾ ಇದ್ದೇವೆ. ಆದ್ದರಿಂದ ಇವತ್ತು ಈ ಒಂದು ಫ್ಲೋರೈಡ್ ಅಂಶ ಮಕ್ಕಳಲ್ಲೂ ಕೂಡ ನೀರಿನಿಂದ ಹಲ್ಲುಗಳು ಇದು ಕಟ್ಟೋದು, ಪಾಚಿ ಕಟ್ಟತಕ್ಕಂಥದ್ದು, ಫ್ಲೋರೈಡ್ ಅಂಶ ಇದೆಲ್ಲದನ್ನು ಕೂಡ ನಾವು ಗಮನಿಸ್ತೇವೆ. ಅದರಿಂದ ಅದೆಲ್ಲದನ್ನು ಹೋಗಲಾಡಿಸ್ಲಿಕ್ಕೆ ನಾವು ಶುದ್ಧವಾದ ನೀರನ್ನ ಕೊಡ್ತಕ್ಕಂಥ ವ್ಯವಸ್ಥೆ ಇದಾಗಬೇಕು ಅನ್ನೋ ನಿಟ್ಟಿನಲ್ಲಿ ಇವತ್ತು ಕೇಂದ್ರ ಸರ್ಕಾರ ಈ ಯೋಜನೆ ಅದನ್ನು ನಾವೆಲ್ಲ ಸದ್ಬಳಕೆ ಮಾಡ್ಕೊಳ್ಳೋಣ. ಈ ಊರಲ್ಲಿ ನಿಮಗೆ ಸುಮಾರು 50 ಲಕ್ಷಕ್ಕಿಂತ ಹೆಚ್ಚಿನ ಹಣದಲ್ಲಿ ಎಲ್ಲ ಮನೆಗಳಿಗೂ ಕೂಡ ನಲ್ಲಿಯನ್ನು ಹಾಕ್ಕೊಡುವಂಥ ಕೆಲಸ ಮಾಡ್ತಾರೆ. ಅದನ್ನು ಮಾಡುವಂಥ ಗುತ್ತಿಗೆದಾರರು ಗುಣಾತ್ಮಕವಾಗಿ ಅಲ್ಲಿಯ ಎಲ್ಲ ಕಾಮಗಾರಿಗಳನ್ನು ಕೂಡ ಮಾಡಲಿ ಅಂತ ಈ ಸಂದರ್ಭದಲ್ಲಿ ಅವರಿಗೆ ತಮ್ಮ ಮುಖಾಂತರ ಹೇಳೋದ್ರ ಜೊತೆಯಲ್ಲಿ ಮತ್ತೆ ಯಾವ ರೀತಿ ಇದೆ ರಸ್ತೆಗಳೊಂದು ಹಾಳಾಗ್ತದೆ ಈ ಸಂದರ್ಭದಲ್ಲಿ, ಏನು ಸಿಮೆಂಟ್ ರೋಡ್ಗಳು ಎಲ್ಲ ಮಾಡಿರ್ತವೆ, ಅದೆಲ್ಲದೂ ಕೂಡ ಹಾಳಾಗ್ತದೆ. ಮತ್ತೆ ಅದನ್ನು ಇವ್ರು ಏನೇ ಪ್ಯಾಚ್ ಮಾಡಿದ್ರು ಕೂಡ ಅದನ್ನು ಸರಿಯಾದ ರೀತಿಯಲ್ಲಿ ನಾವು ಬಳಸ್ಲಿಕ್ಕೆ ಸಾಧ್ಯ ಆಗಲ್ಲ. ಮತ್ತೆ ಇನ್ನೊಂದು ಸಲ ರಸ್ತೆಗಳನ್ನ ಹಾಕುವಂಥ ಸಮಸ್ಯೆ ಉದ್ಭವ ಆಗ್ತದೆ. ಆದ್ದರಿಂದ ಅದೆಲ್ಲದನ್ನು ಕೂಡ ಸರಿದೂಗಿಸ್ತಕ್ಕಂಥ ಜವಾಬ್ದಾರಿ ನಮ್ಮದು ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ಅದರಲ್ಲೂ ವಿಶೇಷವಾಗಿ ಬುಕ್ಕಾಪಟ್ಟಣ ಹೋಬಳಿನಲ್ಲಿ ಎಲ್ಲ 7 ಪಂಚಾಯತ್ಗಳಲ್ಲಿ ಏನೇನು ಕಾಮಗಾರಿಗಳಾಗಬೇಕು ಎಲ್ಲದನ್ನು ಕೂಡ ನಾವೀಗ ಒಂದು ಸಮಸ್ಯೆ ಇರ್ಬೋದು, ಮತ್ತು ಮೂಲಭೂತ ಸೌಕರ್ಯಗಳು ಏನಿದ್ರು ಕೂಡ ಅದನ್ನು ಚಾಚು ತಪ್ಪದೆ ಒದಗಿಸ್ಕೊಡುವಂಥ ಜವಾಬ್ದಾರಿ ನಮ್ಮದು ಮತ್ತು ಲೋಕಸಭಾ ಸದಸ್ಯರದು ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ಇದರಲ್ಲಿ ಗ್ರಾಮದಲ್ಲಿ ನಾವೆಲ್ಲರೂ ಕೂಡ ಇಂಥ ಕಾರ್ಯಗಳು ಆಗಬೇಕಾದಂಥ ಸಂದರ್ಭದಲ್ಲಿ ಎಲ್ಲಾದರೂ ಲೋಪದೋಷಗಳಾಗಿದ್ದಂಥ ಸಂದರ್ಭದಲ್ಲಿ ಕೂತ್ಕೊಂಡು ತಾವೇ ಅದನ್ನು ಸರಿಪಡಿಸ್ಕೊಟ್ರೆ ಖಂಡಿತ ಕೆಲಸಗಳು ಸುಗಮವಾಗಿ ಮಾಡಲಿಕ್ಕೆ ಸಾಧ್ಯ ಇರ್ತದೆ, ಬರ್ತದೆ. ಈ ಒಂದೊಂದು ಸಮಸ್ಯೆಗಳು ಯಾವಾಗ ಉದ್ಭವ ಆಗುತ್ತೆ ಹೇಳಕ್ಕೆ ಬರಲ್ಲ, ಮಾಡೋರು ನಾವೇ, ಸಮಸ್ಯೆ ಉದ್ಭವ ಆಗೋದು ನಮ್ಮಿಂದನೇ, ಬಗೆಹರಿಸೋದು ನಾವೇ ಸಾರ್ವಜನಿಕರೇ ಆಗಿರೋದ್ರಿಂದ ಖಂಡಿತ ಅದನ್ನು ನಾವೆಲ್ಲರೂ ಕೂಡ ಉತ್ತಮ ರೀತಿಯಲ್ಲಿ ಗುತ್ತಿಗೆದಾರರಿಂದ ಮಾಡಿಸ್ಕೊಂಡು ನಮ್ಮ ಗ್ರಾಮಕ್ಕೆ ಸರಾಗವಾಗಿ ನೀರು ಎಲ್ಲ ಮನೆಗೂ ಕೂಡ ಹರಿಯೋ ನಿಟ್ಟಿನಲ್ಲಿ ಈ ಯೋಜನೆ ಅನುಷ್ಠಾನಕ್ಕೆ ಬರಲಿ ಅಂತ ನಾನಾದರೂ ಕೂಡ ಈ ಸಂದರ್ಭದಲ್ಲಿ ಆಶಿಸ್ತಾ, ಇಲ್ಲಿ ತಮ್ಮೆಲ್ಲರ ದರ್ಶನ ಮಾಡಿ ಕೆಲವು ಮಾತನ್ನ ಹಂಚ್ಕೊಳ್ಳಿಕ್ಕೆ ಅವಕಾಶ ಮಾಡಿಕೊಟ್ಟಂಥ ಎಲ್ಲ ಗ್ರಾಮಸ್ಥರಿಗೂ ಕೂಡ ವಂದಿಸಿ ನನ್ನ ಮಾತು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.